ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ಮತ್ತೆ ಅದು ಎಲ್ಲರಿಗೂ ಮುಂದುವರಿಯುತ್ತೆ. ಈ ಒಂದು ಪೀರಿಯಡ್ ಅನ್ನ ಹಾರ್ಡ್ಲಿ ನಮ್ಗೆ ಏನು four four and half months ಇದೆ, ಇದನ್ನ ಬಹಳ ನೀವು ಫ್ರೂಟ್ಫುಲ್ ಆಗಿ ಬಳಸ್ಕೋಬೇಕು. ಆ ಮೊಬೈಲು, ಟಿವಿ ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಟು ಓದಿದ ಕಡೆ ಫೋಕಸ್ ಮಾಡಬೇಕು. ಮಕ್ಕಳೆಲ್ಲರೂ ಸಹ ರೆಗ್ಯುಲರ್ ಆಗಿ ಶಾಲೆಗೆ ಬರಬೇಕು. ಯಾಕಂದ್ರೆ ನಿಮ್ದೆಲ್ಲರದು ರಿಜಿಸ್ಟ್ರೇಷನ್ ಪ್ರೋಸೆಸ್ ಮುಗ್ದಿದೆ ಅಲ್ವಾ ಸುರೇಶ್? ಹತ್ತನೇ ತರಗತಿಗೆ ನೋಂದಾಯಿಸುವಂತಹ ಪ್ರಕ್ರಿಯೆ ಮುಗ್ದಿದೆ. ಆ, ಎಷ್ಟು ಮಕ್ಕಳು ನೋಂದಾಯಿಸಿದ್ದಾರೆ? ನೂರ ಎರಡು. ನೂರ ಎರಡು ವಿದ್ಯಾರ್ಥಿಗಳು ಹತ್ತನೇ ತರಗತಿಗೆ ಈ ಸಲ ನಮ್ಮ ಸರ್ಕಾರಿ ಪ್ರೌಢಶಾಲೆ ಬಟ್ಲಹಳ್ಳಿಯಿಂದ ಪರೀಕ್ಷೆ ಬರೆಯೋದಕ್ಕೆ ನೋಂದಾಯಿಸಿದ್ದಾರೆ. ಸೊ ನೂರ ಎರಡು ಮಕ್ಕಳು ಸಹ ಹಾಜರಾತಿ ಅನ್ನೋದು ಬಹಳ ಮುಖ್ಯ. ಸೆವೆಂಟಿ ಫೈವ್ ಪರ್ಸೆಂಟ್ ಅಟೆಂಡೆನ್ಸ್ ಇಲ್ಲ ಅಂದ್ರೆ ನಿಮ್ಗೆ ಅಡ್ಮಿಷನ್ ಟಿಕೆಟ್ ಬರೋದೇ ಇಲ್ಲ. ಹಾಗಾಗಿ ಮಕ್ಕಳ ಹಾಜರಾತಿಗೆ ಫೋಕಸ್ ಮಾಡಬೇಕು. ಪೋಷಕರೆಲ್ಲ ಇದಕ್ಕೆ ಮಕ್ಕಳ ಹಾಜರಾತಿಗೆ ನೀವು ಪ್ರೋತ್ಸಾಹವನ್ನ ಕೊಡಬೇಕು. ಗೈರು ಹಾಜರಾಗದಂತೆ ಕ್ರಮವನ್ನ ವಹಿಸಬೇಕು. ಶಿಕ್ಷಕರು ಸಹ ಯಾವುದೇ ಮಗು ಗೈರು ಹಾಜರಾಗದ ರೀತಿಯಲ್ಲಿ ಕ್ರಮವನ್ನ ವಹಿಸಿ ಮಕ್ಕಳ ಹಾಜರಾತಿಯನ್ನ ಉತ್ತಮಪಡಿಸುವುದರ ಜೊತೆಗೆ ಈ ಸಲ ನಮ್ಮ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿ ಸರ್ಕಾರ ಘೋಷಣೆ ಮಾಡಿದೆ. ಸೊ ಹಾಗಾಗಿ ನಮ್ಗೆ ಇನ್ಮೇಲೆ ಬರೀ ಸರ್ಕಾರಿ ಪ್ರೌಢಶಾಲೆ ಅಥವಾ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಂತ ಬರೋದಿಲ್ಲ. ಕರ್ನಾಟಕ ಪಬ್ಲಿಕ್ ಶಾಲೆ ಆಗಿರೋದ್ರಿಂದ ಇಲ್ಲಿ L K G U K G ಇಂದ ಹಿಡಿದು ಪ್ಲಸ್ ಟು ಅಂದ್ರೆ ಹನ್ನೆರಡನೇ ತರಗತಿಯವರೆಗೂ ಇದು ಒಂದೇ ಕ್ಯಾಂಪಸ್ ಅಲ್ಲಿ ಇರಬೇಕು ಅನ್ನೋ ನಿಯಮ ಇದೆ. ಬಟ್ ನಮ್ಗೆ ತುಂಬಾ ನಿಯರೆಸ್ಟ್ ಆಗಿ ಒನ್ ಟು ಸೆವೆಂತ್ ಕೂಡ ಇರೋದ್ರಿಂದ, ಹೈಯರ್ ಪ್ರೈಮರಿನೂ ಹತ್ರನೇ ಇರೋದ್ರಿಂದ ಈ ಕರ್ನಾಟಕ ಪಬ್ಲಿಕ್ ಶಾಲೆಯ ಎಲ್ಲ ಸೌಲಭ್ಯಗಳು ಸಹ ಇದಕ್ಕೆ ಸಿಗುತ್ತೆ. ಹಾಗಾಗಿ ಅದನ್ನು ಬಳಸಿಕೊಂಡು ಇನ್ನಷ್ಟು ಉತ್ತಮವಾಗಿ ಶಾಲೆ ಅಭಿವೃದ್ಧಿ ಆಗ್ಲಿ ಅಂತ ಕೋರ್ತಾ, ಮಕ್ಕಳು ಈ ಸಲ ನೂರ ಎರಡು ಮಕ್ಕಳು ಸಹ ಉತ್ತೀರ್ಣರಾಗಬೇಕು. ಆಗ ಶಾಲೆಗೆ ಶೇಕಡ ನೂರರಷ್ಟು ಫಲಿತಾಂಶ ಬರುತ್ತೆ. ಇದು ಬಹಳಷ್ಟು ನನಗೆ ನಿರೀಕ್ಷೆ ಇದೆ. ಈ ಶಾಲೆ ಶೇಕಡ ನೂರರಷ್ಟು ಫಲಿತಾಂಶ ತಗೋಬೇಕು ಅನ್ನೋದು ಒಂದು ನಿರೀಕ್ಷೆ. ಅದರ ಜೊತೆಯಾಗಿ ಎಲ್ಲ ಮಕ್ಕಳ ಸ್ಕೋರಿಂಗ್ ಲೆವೆಲ್ ಜಾಸ್ತಿ ಆದಾಗ ಮಕ್ಕಳಿಗೆ ಒಂದು ಕ್ವಾಲಿ ಎರಡು ರೀತಿಯ ಫಲಿತಾಂಶಗಳು ಕೊಡ್ತಾರೆ ಈಗ ಟೆಂತ್ಗೆ, ಒಂದು ಕ್ವಾಲಿಟಿ, ಇನ್ನೊಂದು ಕ್ವಾಂಟಿಟಿ. ಕ್ವಾಂಟಿಟಿ ತಗೊಂಡಾಗ ನೀವು ನೂರ ಎರಡು ಮಕ್ಕಳು ಉತ್ತೀರ್ಣರಾಗೋದು, ಶೇಕಡ ನೂರರಷ್ಟು ಫಲಿತಾಂಶ ತಗೊಳ್ಳೋದು, ಅದು ಕ್ವಾಂಟಿಟಿ ಬರುತ್ತೆ. ಕ್ವಾಲಿಟಿ ಅಂದ್ರೆ ನಿಮ್ಮ ಎಲ್ಲ ಮಕ್ಕಳು ಸಹ ನೀವು ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸ್ಗಳಲ್ಲಿ ಉತ್ತಮ ರೀತಿಯಲ್ಲಿ ಉತ್ತೀರ್ಣರಾದಾಗ ಶಾಲೆ ಎ ಗ್ರೇಡ್ ಪಡೆಯಲು ಸಾಧ್ಯ ಆಗತ್ತೆ. ಹಾಗಾಗಿ ನಮ್ಮ ಶಾಲೆ ಕರ್ನಾಟಕ ಪಬ್ಲಿಕ್ ಶಾಲೆ ಆಗಿ ಗುರುತಿಸಿಕೊಂಡಿರುವಂತಹ ಘೋಷಣೆಯಾದಂತಹ ಈ ವರ್ಷದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಒಂದು ಪರಿಶ್ರಮವನ್ನ ಪಟ್ಟು ಶೇಕಡ ನೂರರಷ್ಟು ಫಲಿತಾಂಶದ ಜೊತೆಗೆ ಲಾಸ್ಟ್ ಇಯರು ಒಂದು ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸ್ಗಳ ಸಂಖ್ಯೆ ಕೂಡ ಜಾಸ್ತಿ ಇದೆ. ಒಂಬತ್ತು ಡಿಸ್ಟಿಂಕ್ಷನ್ ಮತ್ತು ಮೂವತ್ತೊಂದು ಫಸ್ಟ್ ಕ್ಲಾಸ್ ಇದೆ. ಸೊ ಈ ಎಲ್ಲಾ ಮಕ್ಕಳಿಗೂ ಸಹ ಅಭಿನಂದನೆಗಳು.
ಇವರನ್ನ ನಮ್ಮ ಹಳೆಯ ಎಲ್ಲ ವಿದ್ಯಾರ್ಥಿಗಳನ್ನು ಸಹ ಪ್ರೇರಣೆಯಾಗಿ ತಗೊಂಡು ನೀವು ಇನ್ನೊಂದಷ್ಟು ಸಾಧನೆ ಮಾಡುವುದರ ಮೂಲಕ, ರೆಕಾರ್ಡ್ ಬ್ರೇಕ್ ಮಾಡಿ ಶೇಕಡ ನೂರರಷ್ಟು ಫಲಿತಾಂಶವನ್ನ ಕೊಡುವುದರ ಮೂಲಕ ಇದು ವೇದಿಕೆ ನೆಕ್ಸ್ಟ್ ಇಯರ್ ದೊಡ್ಡದಾಗಬೇಕು. ನಿಮ್ಮನ್ನೆಲ್ಲನನ್ನು ಒಂದು ಪ್ರತಿಭಾ ಪುರಸ್ಕಾರ ಮಾಡುವ ನಿಟ್ಟಿನಲ್ಲಿ ವೇದಿಕೆ ದೊಡ್ಡದಾಗಬೇಕು. ಆ ರೀತಿಯ ಫಲಿತಾಂಶವನ್ನ ನೀವು ಕೊಡಬೇಕು ಅಂತ ಆಶಿಸ್ತಾ.